Welcome to wishful Aduge Mane.
Welcome to wishful Aduge Mane. ಇವತ್ತು ಹೀರೆಕಾಯಿ ಕಡಲೆಯಿಂದ ಸ್ಪೆಷಲ್ ರೆಸಿಪಿ ಪ್ರತಿಭಾ.
ಹೌದು ಆಶಾ, ಹೀರೆಕಾಯಿಂದ ಮತ್ತು ಪುಟಾಣಿನ ಬಳಸಿಬಿಟ್ಟು ಒಂದು ಡಿಫ್ರೆಂಟು ಯುನಿಕ್ ರೆಸಿಪಿನ ಮಾಡೋಣ.
ಹ್ಞೂ ಹೆಲ್ದಿ ರೆಸಿಪಿ.
ತುಂಬ ಹೆಲ್ದಿ ರೆಸಿಪಿ. ಇದ್ರ ರೆಸಿಪಿ ಇವತ್ತೇ ನಾವು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಒಬ್ಬರು ನಮಗೆ ರಿಕ್ವೆಸ್ಟ್ ಮಾಡಿದರು.
ಹೌದು.
ಸೊ ಗ್ಯಾಸ್ಟ್ರಿಕ್ ಆಗದೆ ಥರ ಮತ್ತು ರೈಸು ಗೋಧಿ ಹಿಟ್ಟು ತಿನ್ನಲ್ಲವರಿಗೆ ಒಂದು ಯುನಿಕ್ ರೆಸಿಪಿನ ಹೇಳ್ಕೊಡಿ ಅಂತೇಳ್ಬಿಟ್ಟು. ಸೊ ಇವತ್ತೇ ನಾವು ಗ್ಯಾಸ್ಟ್ರಿಕ್ ಯಾರಿಗಾಗುತ್ತೆ ಅವ್ರದ್ದೋಸ್ಕರ ಇವತ್ತಿನ ಈ ರೆಸಿಪಿ ಮಾಡ್ತಾಯಿದ್ದೀವಿ. ಶುಗರ್ ಬಿ ಪಿ ಇದ್ದವರಿಗೂ ಕೂಡ ಇದು ತುಂಬ ಒಳ್ಳೆಯ ರೆಸಿಪಿ. ಸೊ ಹಾಗಾಗಿ ಇವತ್ತಿನ ಈ ಡಿಫ್ರೆಂಟ್ ರೆಸಿಪಿ ನಮ್ಮದು ಒಬ್ಬರು ವಿವರ್ಸ್ ಸಜೆಸ್ಟ್ ಮಾಡಿರೋ ರೆಸಿಪಿನ ಡಿಫ್ರೆಂಟ್ ವೇಯಿಂದ, ಹೆಲ್ದಿ ವೇಯಿಂದ ಯಾವ ಥರ ಮಾಡೋದು ಮತ್ತು ದಿಢೀರ್ ಅಂತ ಯಾವ ಥರ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಹೀರೆಕಾಯಿ ಮೇಲ್ಗಡೆದು ನಾವು ಸಿಪ್ಪೆನ ತಕ್ಕೋಬೇಕು ಆಶಾ.
ಹ್ಞೂ ಓಕೆ, ಜಾಸ್ತಿ ಸಿಪ್ಪೆ ತೆಗಿಬೇಕು ಪ್ರತಿಭಾ?
ಹಾಂ, ಮೀಡಿಯಮಾಗಿ ತಕ್ಕೊಳ್ಳೋಣ.
ಹಾಂ ಹಾಂ
ತುಂಬ ಎಳೆದಿದೆ ಹೀರೆಕಾಯಿ.
ಹ್ಞೂ
ಸೊ ನಿಮಗೆ ಕ್ವಾಂಟಿಟಿನ ನೋಡಿಬಿಟ್ಟು ಇಲ್ಲಿ ಹೀರೆಕಾಯಿನ ನೀವು ಯೂಸ್ ಮಾಡ್ಕೋಬೋದು. ಅಷ್ಟೇ ಕ್ವಾಂಟಿಟಿ ಇಷ್ಟೇ ಅಂತ ಏನು ರಿಕ್ವೈರ್ಡ್ ಇಲ್ಲ. ನಿಮಗೆ ಹೆಂಗೆ ಟೇಸ್ಟ್ ಬೇಕೋ ಆ ಥರ ನೀವು ಇದನ್ನು ಹೀರೆಕಾಯಿನ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ಈ ಥರನೂ ಮೇಲ್ಗಡೆದು ಸಿಪ್ಪೆನ ತಕ್ಕೊಂಡು ಬರೋಣ.
ಓಕೆ, ನೋಡಿ ಹೀರೆಕಾಯಿನ ತೊಳ್ಕೊಂಡು ಒರೆಸ್ಕೊಂಬಂದಿದ್ದೀವಿ. ಇವಾಗ ಇದನ್ನು ತುರ್ಕೊಬೇಕಲ್ವ ಪ್ರತಿಭಾ?
ಹೌದು ಆಶಾ, ತುರಿಯೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟು ಬರುತ್ತೆ, ಫ್ಲೇವರು ಬರುತ್ತೆ, ಕುದಿಸೋ ಅವಶ್ಯಕತೆ ಬೀಳಲ್ಲ ಅವಾಗ.
ಓಕೆ. ಹ್ಞೂ ಓಕೆ.
ಯಾಕಂದರೆ ತುಂಬ ಎಳೆಯೋದಿದೆ ಅಲ್ಲ.
ಹ್ಞೂ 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 ಹ್ಞೂ
ಬಿರುಸಿದೆ ಅಂದರೆ ನೀವು ಬೇಕಂದರೆ ಮಿಕ್ಸಿಗೂ ಹಾಕೋಬೋದು, ಅಥವಾ ನೀರಲ್ಲಿ ಸ್ಟೀಮ್ ಮಾಡ್ಕೊಂಡ್ಬಿಟ್ಟು ಕುದಿಸ್ಕೊಂಡ್ಬಿಟ್ಟು ಸ್ಮ್ಯಾಶು ಕೂಡ ಮಾಡ್ಕೋಬೋದು.
ಹ್ಞೂ ಓಕೆ
ಸೊ ಇದನ್ನು ಹೀರೆಕಾಯಿನ ನಾವು ಈ ಥರ ತುರ್ಕೊಂಡು ಬರೋಣ. ನೋಡಿ, ಇಷ್ಟು ಸಣ್ಣದಾಗಿ ನಾವು ತುರ್ಕೊಂಡು ಬರಬೇಕು.
ಓಕೆ. ನೋಡಿ, ಹೀರೆಕಾಯಿ ತುರಿಯುವಾಗ ಒಂದು ಸ್ವಲ್ಪ ಟೇಸ್ಟ್ ಮಾಡಿ, ಇಲ್ಲಾಂದರೆ ಕಹಿ ಚಾನ್ ಬರೋ ಚಾನ್ಸಸ್ ಇರುತ್ತೆ. ಹೀರೆಕಾಯಿ ಕಹಿ ಇಲ್ಲಾಂದರೆ ತುಂಬ ಚೆನ್ನಾಗಿ ಬರುತ್ತೆ.
ಹೌದು. ಸೊ ನೋಡಿ, ಈ ಥರ ಹೀರೆಕಾಯಿನ ತುರ್ಕೊಂಡು ಬಂದಿರೋದು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಎರಡು ಕಪ್ಪದಷ್ಟು ಜೋಳದ ಹಿಟ್ಟನ್ನು ತಗೋತಾ ಇದ್ದೀನಿ. ಇವತ್ತಿನ ರೆಸಿಪಿ ಪ್ಯೂರ್ ಜೋಳದ ಹಿಟ್ಟಲ್ಲಿ ಮಾಡ್ಕೋತಾ ಇದ್ದೀವಿ. ಯಾವುದೇ ಥರ ರವೆ ಆಗಲಿ ಅಕ್ಕಿ ಹಿಟ್ಟಾಗಲಿ ನಾವು ಬಳಸ್ತಾ ಇಲ್ಲ. ಸೊ ಇಲ್ಲಿ ನಾನು ಎರಡು ಕಪ್ಪದಷ್ಟು ಜೋಳದ ಹಿಟ್ಟನ್ನು ತಗೊಂಡಿರೋದು. ಜೋಳದ ಹಿಟ್ಟು ಕೂಡ ಜರಡಿ ಮಾಡಿ ತಗೋಬೇಕು.
ಹೌದು.
ಮತ್ತು ಈ ಜೋಳದ ಹಿಟ್ಟಿಗೆ ಜಿಗಿ ಬೇಕು ಅಂತ ಏನಿಲ್ಲ, ನಾರ್ಮಲ್ಲಾಗಿ ನೀವು ಜೋಳದನ್ನು ಹಿಟ್ಟನ್ನು ಯಾವ ಥರ ಬಿಸಿರ್ತೀರ ಅದೇ ಥರ ತಗೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಅಕ್ಕಿ ಮಿಕ್ಸ್ ಇಲ್ಲದೆ ಪ್ಯೂರ್ ಜೋಳನ ಬಿಸ್ಕೊಂಡು ಬಂದಿರೋದು ಇದು ಜೋಳದ ಹಿಟ್ಟು.
ಓಕೆ.
ಇವಾಗ ಇದ್ರ ಒಳಗಡೆನೆ ನಾವು ತುರಿದಿಟ್ಕೊಂಡಿದ್ವಲ್ಲ ಹೀರೆಕಾಯಿ ಆಶಾ, ಅದನ್ನು ಹಾಕೊಳ್ಳೋಣ.
ಹ್ಞೂ ಹ್ಞೂ ಓಕೆ.
ಇವಾಗ ಹೀರೆಕಾಯಿ ಹಾಕೊಂಡ ನಂತರ ಇದ್ರೊಳಗಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ.
ಓಕೆ
ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಕಪ್ಪೆಳ್ಳನ್ನು ಹಾಕೋತಾ ಇದ್ದೀನಿ. ನೀವು ಬೇಕಂದ್ರೆ ನಾರ್ಮಲ್ ಎಳ್ಳು ಕೂಡ ಹಾಕೋಬೋದು.
ಓಕೆ.
ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಓಂಕಾಳು ಬೇಕಂದ್ರೂ ಹಾಕೋಬೋದು, ಬಟ್ ನಾ ಇವತ್ತು ಓಂಕಾಳೇನು ಹಾಕೋತಾ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಇದರಲ್ಲಿ ನಾವು ಕಡಲೆ ಹಿಟ್ಟಾಗಲಿ ಅಕ್ಕಿ ಹಿಟ್ಟಾಗಲಿ ಬೇರೆ ಹಿಟ್ಟನ್ನು ನಾವು ಬಳಸ್ತಾ ಇಲ್ಲ.
ಬಳಸ್ತಾ ಇಲ್ಲ.
ಸೊ ಪ್ಯೂರ್ ಜೋಳದ ಹಿಟ್ಟಿರೋದ್ರಿಂದ ಇಲ್ಲಿ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ಸೇ ಇಲ್ಲ. ಸೊ ಹಾಗಾಗಿಬಿಟ್ಟು ಇಲ್ಲಿ ನಾನು ಓಂಕಾಳು ಬಳಸ್ತಾ ಇಲ್ಲ.
ಹ್ಞೂ ಹ್ಞೂ
ನಿಮ್ಗೆ ಟೇಸ್ಟಿಗೆ ಬೇಕು, ಫ್ಲೇವರ್ ಬೇಕಂದರೆ ನೀವು ಹಾಕೋಬೋದು, ಬಟ್ ಜೋಳ
ಓಕೆ. ಸೋಡಾ ಈನ ಏನು ಏನು ಏನೂ ಬಳಸಲ್ಲ ಪ್ರತಿಭಾ?
ಯಾವ ಥರನೂ ಬಳಸ್ತಾ ಇಲ್ಲ.
ಓಕೆ.
ಇದಕ್ಕೇ ಒಂದು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇರೋದು. ಬಟ್ ಹಸಿಮೆಣಸಿನ್ಕಾಯಿಗೂ ಗ್ಯಾಸ್ಟ್ರಿಕ್ ಆಗುತ್ತೆ.
ಹ್ಞೂ
ಸೊ ಅಕಸ್ಮಾತ್ ನಿಮಗೆ ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಚಿಲ್ಲಿ ಫ್ಲೇಕ್ಸ್ ಕೂಡ ಹಾಕೋಬೋದು, ಅಥವಾ ಕೆಂಪು ಖಾರದ ಪುಡಿನೂ ಹಾಕೋಬೋದು, ಇಲ್ಲ ಅಂದರೆ ಪ್ಲೇನಾಗಿ ಇದೇ ಥರ ಮಾಡ್ಕೋಬೋದು.
ಹೌದು. ಹ್ಞೂ ಹ್ಞೂ ಹ್ಞೂ
ಇದಕ್ಕೇನೆ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇರೋದು ನೋಡಿ. ನೀವು ಬೇಕಾಗಿರುವಂಥ ತರಕಾರಿಗಳು ಕೂಡ ಇದ್ರ ಒಳಗಡೆ ಹಾಕೋಬೋದು. ಇವಾಗ ಇದನ್ನು ನೀರು ಹಾಕ್ಕೊಂಡ್ಬಿಟ್ಟು ನಾವು ಕಲಸ್ಕೋಬೇಕು. ಆಶಾ, ಹಿಟ್ಟು ಗಂಟಾಗಬಾರ್ದು, ಆ ಥರ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ. ನೀರು ಒಂದೇ ಸರಿ ಹಾಕೋಬೋದಾ ಪ್ರತಿಭಾ?
ಒಂದೇ ಸರ್ತಿ ಹಾಕೋಬೋದು.
ಹ್ಞೂ
ಸೊ ಇದ್ರದ್ದು ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ ಲೂಸಾಗಿಯೇ ಬೇಕು, ಗಟ್ಟಿ ಇರಬಾರ್ದು.
ಓಕೆ.
ಸೊ ನೋಡಿ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ಯಾವುದೇ ಥರ ಈನೋ, ಸೋಡಾ, ಮೊಸರನ್ನು ಬಳಸದೆ ಈ ಥರನೂ ಒಂದು ದಿಢೀರ್ ರೆಸಿಪಿನ ನಾವು ಮಾಡ್ಕೋಬೋದು. ಮನೆಗೆ ಯಾರಾದರೆ ದಿಢೀರಾಗಿ ಗೆಸ್ಟ್ ಬಂದ್ರೂ ಕೂಡ ಈ ಥರ ಒಂದು ಯುನೀಕ್ ರೆಸಿಪಿನ ಮಾಡ್ಕೋಬೋದು. ಇದು ಆ್ಯಕ್ಚುಲಿ ಉತ್ತರ ಕರ್ನಾಟಕದಲ್ಲಿ ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಳೋವಂಥದ್ದು ಒಂದು ರೆಸಿಪಿ.
ಹ್ಞೂ
ಗೋಧಿ ಜೋಳ ಜಾಸ್ತಿ ಬೆಳೆಯೋದ್ರಿಂದ ಸೊ ಅದರಿಂದನೇ ನಾವು ಈ ಥರ ಅದೆಲ್ಲ ರೆಸಿಪಿನ ಮಾಡ್ಕೊಂಡು ತಿಂದ್ಬಿಡ್ತೀವಿ.
ಹೌದು. ಹ್ಞೂ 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 ಸಿಂಪಲ್ಲಾಗೂ ಇರುತ್ತೆ, ಬೇಗ ಮಾಡ್ಬೋದು ಪ್ರತಿಭಾ, ಹೆಲ್ದಿಯಾಗೂ ಇರುತ್ತೆ.
ಬೇಗನೂ ಮಾಡ್ಕೋಬೋದು, ತುಂಬ ಹೆಲ್ದಿ ಮತ್ತು ಗ್ಲೂಟನ್ ಫ್ರೀ ರೆಸಿಪಿ ಇವತ್ತಿಂದಿದು, ಎಲ್ಲಿ ಗ್ಲೂಟನ್ ಇರೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರೋಣ.
ಓಕೆ.
ಸೊ ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೇನೆ ಆಶಾ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.
ಹ್ಞೂ ಓಕೆ.
ನೀವು ಬೇಕಂದರೆ ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಕೂಡ ಹಾಕೋಬೋದು.
ಓಹೋ,
ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹೌದು ಪ್ರತಿಭಾ.
ನೋಡಿ, ನಮ್ಮ ನೀರು ದೋಸೆ ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಆ ಥರ ಇರಬೇಕು.
ಹ್ಞೂ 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 ಹ್ಞೂ
ಬಟ್ ಅದಕ್ಕಿಂತ ಜಾಸ್ತಿ ತೆಳು ಇರಬಾರ್ದು ಮತ್ತು ತುಂಬ ಜಾಸ್ತಿ ಗಟ್ಟಿನೂ ಇಲ್ಲ.
ಹ್ಞೂ
ನೋಡಿ, ಮೀಡಿಯಮ್ ಆಗಿದೆ. ಸೊ ಇವಾಗ ಇದನ್ನು ಒಂದು ಹತ್ತು ನಿಮಿಷ ರೆಸ್ಟಕ್ಕಿಟ್ಟು ಮುಂದೆ ಏನು ಮಾಡೋದು ಅಂತ ನೋಡೋಣ.
ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ತೆಂಗಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಬೇಕಲ್ವ ಪ್ರತಿಭಾ?
ಹೌದು, ಫ್ರೆಶ್ ತೆಂಗಿನಕಾಯಿ ಇದೆ. ಇಲ್ಲ ಅಂದರೆ ನೀವು ಒಣ ಕೊಬ್ಬರಿನೂ ತುರಿದ್ಬಿಟ್ಟು ಹಾಕೋಬೋದು.
ಓಕೆ.
ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ.
ಹ್ಞೂ ಹ್ಞೂ
ಇದಕ್ಕೇನೆ ಒಂದು ಸ್ವಲ್ಪ ಹುರ್ಗಡ್ಲೆನ ಹಾಕ್ಕೊಳ್ಳೋಣ, ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ.
ಓಕೆ.
ರುಚಿಗೆ ಉಪ್ಪು. ನೋಡಿ, ಒಣ ಮೆಣಸಿನ್ಕಾಯಿನ ತೊಗೊಂಡಿರೋದು, ಬೇಕಂದರೆ ಹಸಿ ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಚಟ್ನಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಇಲ್ಲಿ ನಾವು ಚಟ್ನಿನ ರುಬ್ಕೊಂಡು ಬರೋಣ.
ಓಕೆ.
ನೋಡಿ, ಇಲ್ಲಿ ಇವಾಗ ಚಟ್ನಿ ರೆಡಿಯಾಗಿದೆ. ಈ ಥರ ಮಾಡ್ಕೊಂಡಿರೋದು, ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಮೀಡಿಯಮಾಗಿ ಮಾಡ್ಕೊಂಡಿರೋದು. ನೋಡಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಬಂದಿದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಷ್ಟೇ.
ಓಕೆ.
ಸೊ ನೋಡಿ, ಹುಳಿಗೆ ಇಲ್ಲಿ ಒಂದು ಸ್ವಲ್ಪ ಲಿಂಬೆ ರಸನ ಹಿಂಡ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಬೇಕಂದವರು ಹುಣಸೆಹಣ್ಣು ಹುಳಿನೂ ಹಾಕೋತಾರೆ, ಬಟ್ ಯೂಶ್ವಲಿ ನಮ್ಮ ಸೈಡ್ ನಾವು ಚಟ್ನಿಗೆ ಆಶಾ ಮೊಸರು ನಿಂಬೆಹಣ್ಣು ಯೂಸ್ ಮಾಡ್ತೀವಿ, ಯಾಕಂದ್ರೆ ನಾವು ಬೆಳೆಯೋದು ನಿಂಬೆಹಣ್ಣು ಕೂಡ.
ಹಾಂ ಓಕೆ ಓಕೆ.
ಸೊ ಹಾಗಾಗಿಬಿಟ್ಟು ನಿಂಬೆ ರಸನೂ ಅಥವಾ ಹುಣಸೆ ಹಣ್ಣು ಹಣ್ಣು ಬಳಸ್ಕೋಬೋದು.
ಹುಣಸೆಹಣ್ಣು. ಓಕೆ.
ಇದಕ್ಕೇನೆ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವೊಂದು ಒಗ್ಗರಣೆನ ಹಾಕೊಂಡಿರೋದು, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಸ್ವಲ್ಪ ಹಿಂಗು ಕೂಡ ಹಾಕ್ಕೊಂಡಿದ್ದೀನಿ ಆಶಾ ನಾವು ಒಗ್ಗರಣೆಗೆ. ಸೊ ನೋಡಿ, ನಮ್ಮದು ಚಟ್ನಿ ರೆಡಿಯಾಗಿದೆ.
ಹಾಂ, ಓಕೆ.
ನೋಡಿ, ಇವಾಗ ನಮ್ಮದು ಹಿಟ್ಟು ಕೂಡ ನೆಂದಿದೆ. ಹತ್ತು ನಿಮಿಷ ಆಯ್ತಲ್ಲ ಆಶಾ ರೆಸ್ಟಕ್ಕಿಟ್ಟು.
ಹೌದು, ರೆಸ್ಟಿಗಿಟ್ಟು ಹತ್ತು ನಿಮಿಷ ಆಯ್ತು ಪ್ರತಿಭಾ.
ಇವಾಗ ನೋಡೋಣ ಹಿಟ್ಟು ಏನಾಗಿದೆ ಅಂತ ನೋಡೋಣ. ಇವಾಗ ಚಟ್ನಿ ಪಕ್ಕಕ್ಕಿಡೋಣ ಅಂತೆ. ನೋಡಿ, ಹಿಟ್ಟು ಕೂಡ ನೆಂದಿದೆ. ಇವಾಗ ತುಂಬ ಚೆನ್ನಾಗಿ ಹಿಟ್ಟು ನೆಂದಿದೆ. ಇದ್ರಕ್ಕಿಂತ ಜಾಸ್ತಿ ನೆನೆಸೋದು ಬೇಕಾಗಿಲ್ಲ, ಚಟ್ನಿ ಆಗೋ ತನಕ ಹಿಟ್ಟು ನೆಂದರೆ ಸಾಕು.
ಹೌದು
ಇವಾಗ ಒಂದು ಸರ್ತಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಂದು ಸೌಟ್ ಹಿಟ್ಟನ್ನು ತೊಗೊಂಡು, ಸೊ ನೋಡಿ, ತವೆನ ಹೈ ಫ್ಲೇಮಲ್ಲಿ ಬಿಸಿ ಮಾಡ್ಕೊಂಡಿರೋದು. ಎಷ್ಟು ತವೆ ಬಿಸಿ ಆಗುತ್ತೆ ಅಷ್ಟು ಒಳ್ಳೇದು ನಮ್ಮದಿದು ರೆಸಿಪಿ ಆಗುತ್ತೆ. ಮತ್ತು ಹಿಟ್ಟು ಕೂಡ ಇಲ್ಲಿ ಕನ್ಸಿಸ್ಟೆನ್ಸಿ ನಿಮ್ಗೆ ತೋರಿಸಿದ್ದೀನಿ, ನೀರಿನ ಥರ ಇದೆ. ಸೊ ಒಂದು ಸೌಟ್ ಹಿಟ್ಟನ್ನು ತೊಗೊಂಡ್ಬಿಟ್ಟು ಇದ್ರ ಮೇಲ್ಗಡೆ ನಾವು ಹಿಂಗೆ ಹಾಕ್ತಾ ಹೋಗಬೇಕು. ಸೊ ನೋಡಿ, ಹಾಕಿದ ತಕ್ಷಣ ಈ ಥರ ತೂತ ತೂತಾಗಿ ಬರುತ್ತೆ.
ಹೌದು
ಇವಾಗ ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೋಬೇಕು. ಸುತ್ತ ಎಲ್ಲ ಎಣ್ಣೆ ಹಾಕೊಳ್ಳೋಣ. ನೀವು ಬೇಕಂದರೆ ಬೆಣ್ಣೆ ಅಥವಾ ತುಪ್ಪ ಕೂಡ ಹಾಕೋಬೋದು. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ wishful Aduge Mane WhatsApp group ಲಿಂಕನ್ನು ಕೊಟ್ಟಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಏನೇ ಡೌಟ್ಸು ಕ್ವೆರೀಸ್ ಇದ್ರೂ ಕೂಡ ವಾಟ್ಸಪ್ ನಂಬರು ಕೂಡ ಕೊಟ್ಟಿದ್ದೀವಿ. ಆ ವಾಟ್ಸಪ್ ನಂಬರಿಗೆ ನೀವು ವಾಟ್ಸಪ್ ಮಾಡಿದರೆ ಅಲ್ಲಿ ಕೂಡ ರಿಪ್ಲೈ ಮಾಡ್ತೀವಿ. ಇವಾಗ ಇದ್ರ ಮೇಲ್ಗಡೆ ಲಿಡ್ಡನ್ನು ಮುಚ್ಚಿಬಿಟ್ಟು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾವು ಬೇಯಿಸ್ಕೊಂಡು ಬರೋಣ. ಸೊ ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡು ಬಂದಿರೋದು. ಇವಾಗ ಇದನ್ನು ತಿರುಗಿಸ್ಕೋಬೇಕು, ನಿಧಾನಕ್ಕೆ ಎತ್ತಿ.
ಹೌದು.
ಸೊ ಪ್ಯಾನಿಂದ ಇದೇ ಥರ ಬಿಟ್ಕೋಬೇಕು ಆಶಾ, ಅವಾಗಷ್ಟೇ ನಾವು ತಿರುಗಿಸೋಕ್ಕಾಗತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ.
ವಾ,
ಕಲರು ಕೂಡ ತುಂಬ ಸಖತ್ತಾಗಿ ಬಂದಿದೆ. ಈನೋ ಸೋಡಾ, ಮೊಸರು, ರವೆ, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಯಾವುದು ಬಳಸಿಲ್ಲ. ಇವನ್ ಕಡಲೆ ಹಿಟ್ಟು ಕೂಡ ಬಳಸಿಲ್ಲ. ಪ್ಯೂರ್ ಜೋಳದ ಹಿಟ್ಟಿಂದ ಮಾಡ್ಕೊಂಡಿರೋಂಥ ಇದೊಂದು ಹೆಲ್ದಿ ರೆಸಿಪಿ.
ದಿಢೀರಾಗಿ ಆಚೆಯಿಂದ ಬಂದಾಗ ಪ್ರತಿಭಾ, ಮನೇಲಿ ಏನೂ ಇಲ್ಲ, ಹಸುವಾಗಿದೆ, ಏನು ಮಾಡೋದು ಅಂದಾಗ ಪಟ್ಟಂತ ಮಾಡ್ಕೋಬೋದಲ್ಲ ಪ್ರತಿಭಾ?
ಹೌದು, ಮಾಡಿಕೊಡ್ಬೋದು. ಇವನ್ ಮಕ್ಕಳಿಗೂ ಕೂಡ ಮಾಡಿಕೊಡ್ಬೋದು ಆಶಾ.
ಹೌದು
ಸೊ ನೋಡಿ, ಇವಾಗ ಎರಡು ಸೈಡು ತುಂಬ ಚೆನ್ನಾಗಿ ಬೇಯ್ದಿದೆ ಆಶಾ.
ಹೌದು.
ನೋಡಿ, ಅಷ್ಟೇ ಚೆನ್ನಾಗಿ ಬೇಯ್ದಿದೆ.
ವಾ,
ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ನಮ್ಮದು ಹೀರೆಕಾಯಿ ಜೋಳದ ದೋಸೆ ರೆಡಿಯಾಗಿದೆ. ತುಂಬ ದಿಢೀರಂತ ಮಾಡ್ಕೊಂಡಿರುವಂಥದ್ದು, ಮತ್ತು ಅಷ್ಟೇ ಸಾಫ್ಟ್ ಇದೆ, ಅಷ್ಟೇ ಚೆನ್ನಾಗಿ ಕೂಡ ಆಗಿದೆ. ಸೊ ಎಷ್ಟು ಸಾಫ್ಟ್ ಇದೆ ಅಂದರೆ ಇಲ್ಲಿ ನೋಡಿ, ನೀವು ಒಂದು ಕೈಯಿಂದನೂ ಕೂಡ ಆರಾಮಾಗಿ ಇದನ್ನು ಮುರ್ಕೋಬೋದು, ಅಷ್ಟು ಸಾಫ್ಟಾಗಿದೆ. ನೋಡಿ, ಅಷ್ಟೇ ಚೆನ್ನಾಗಾಗಿದೆ, ಅಷ್ಟೇ ತೂತ ತೂತ ಆಗಿದೆ. ಸೊ ಇದನ್ನು ಚಟ್ನಿ ಜೊತೆ ಯಾವ ಥರ ಹತ್ತುತ್ತೆ ಅಂತ ತೋರಿಸೋಣ. ನೋಡಿ, ನಮ್ಮದು ತೆಂಗಿನಕಾಯಿ ಕೆಂಪು ಮೆಣಸಿನ್ಕಾಯಿನ ಬಳಸಿಬಿಟ್ಟು ಮಾಡ್ಕೊಂಡಿರುವಂಥ ಚಟ್ನಿ, ಅದ್ರ ಜೊತೆಗೆ ನಮ್ಮದು ಬಿಸಿ ಬಿಸಿ ದೋಸೆ ರೆಡಿಯಾಗಿದೆ. ಸೊ ಯಾರೂ ಹೇಳೋದೇ ಇಲ್ಲ ಇದು ಪ್ಯೂರ್ ಜೋಳದ ಹಿಟ್ಟಿಂದ ನಾವು ಮಾಡ್ಕೊಂಡಿರುವಂಥ ರೆಸಿಪಿ ಅಂತ. ಇದ್ರ ಒಳಗಡೆ ಹೀರೆಕಾಯಿ ಹಾಕೋದ್ರಿಂದನೂ ಹೀರೆಕಾಯಿ ಹಾಕಿದ್ದೀವಿ ಅಂತ ಎಲ್ಲಿ ಕಾಣಿಸ್ತಾನೂ ಇಲ್ಲ.
ಹೌದು ಪ್ರತಿಭಾ.
ನೋಡಿ, ಎಲ್ಲಿ ಒಂದು ಕಡೆನೂ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ರೆಸಿಪಿ ಆಗಿದೆ, ಅಷ್ಟೇ ಸಾಫ್ಟು ಕೂಡ ಆಗಿದೆ.
ಹೌದು
ಸೊ ನೋಡಿ ಅಷ್ಟೇ ಟೇಸ್ಟ್ ಹೆಂಗಿದೆ ಅಂತ.
ಸೊ ನೋಡಿ, ಇದು ಚಟ್ನಿ ಜೊತೆ ಹಚ್ಕೊಳ್ಳೋಣ. ಸೊ ನಿಮಗೆ ಇದು ಜೋಳದ ಹಿಟ್ಟಿನ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹೇಗಿದೆ ಆಶಾ ಟೇಸ್ಟು?
ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು ಪ್ರತಿಭಾ. ತುಂಬಾ ಚೆನ್ನಾಗಿದೆ.
ಅಷ್ಟು ಚೆನ್ನಾಗಿದೆ. ಚಟ್ನಿ ಹೇಗಿದೆ ಟೇಸ್ಟು?
ಚಟ್ನಿನೂ ಸಕ್ಕತ್ತಾಗಿದೆ.
ಹ್ಞೂ, ಬಾಯಿಯಲ್ಲಿಟ್ಟರೆ ಕರಗುತ್ತೆ,
ಹೌದು, ಕ್ರಿಸ್ಪಿನೂ ಸಿಗುತ್ತೆ ಪ್ರತಿಭಾ.
ಕ್ರಿಸ್ಪಿನೂ ಇದೆ. ಸೊ ನೋಡಿ, ವಯಸ್ಸಾದವರಿಗೂ ಕೂಡ ಈ ರೆಸಿಪಿನ ನೀವು ಮಾಡಿಕೊಡ್ಬೋದು, ಯಾಕಂದರೆ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಗುತ್ತೆ. ಇವತ್ತಿಂದ ಈ ಪ್ಯೂರ್ ಜೋಳದ ಹಿಟ್ಟಿನ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ wishful aduge ಮನೆಯಲ್ಲಿ. Thank you.
Thank you.